ಸಾಲ ತಗೊಂಡಿರೋರು ದಯಮಾಡಿ ಈ ವಿಡಿಯೋ ನೋಡಿ ಆಮೇಲೆ ನೀವು ತಿಳ್ಕೊಳ್ಳಿ ಕಾನೂನು ಹೇಗಿದೆ ಸಾಲವನ್ನು ತಗೊಂಡ ಮೇಲೆ ಯಾವುದೋ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು ಎನ್ ಬಿ ಎಫ್ ಸಿ ಆಗಿರ್ಬೋದು ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ನೀವು ಅಗ್ರಿಮೆಂಟ್ ಗೆ ಸಿಗ್ನೇಚರ್ನ ಹಾಕ್ಬಿಟ್ಟೆ ಕಾನೂನನ್ನ ನಿಮ್ಮ ಹಕ್ಕುಗಳನ್ನೆಲ್ಲ ಬಿಟ್ಕೊಟ್ಟಂಗಲ್ಲ ನಾನಿವತ್ತು ಸಾಲ ತಗೊಂಡವರ ಹಕ್ಕುಗಳು ಏನಿದೆ ಅಂತ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತೀನಿ ಆಮೇಲೆ ಸಾಲ ತಗೊಂಡ್ರು ನೀವು ಈ ಕಾನೂನುಗಳನ್ನ ತಿಳ್ಕೊಳ್ಳಿ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ ದಯಮಾಡಿ ಆಮೇಲೆ ಏನಾಗ್ಬಿಟ್ಟಿದೆ ಏನ್ರಿ ಇವತ್ತು ಪ್ರತಿಯೊಬ್ರು ಸಹ ಈ ಐವತ್ ಸಾವಿರ ಒಂದು ಲಕ್ಷ ಸಾಲಕ್ಕೆ ಹೆದರಿ ಸೂಸೈಡ್ ಗಳನ್ನ ಮಾಡ್ಕೊಳ್ತಿದ್ದಾರೆ ಏನ್ರಿ ಹಣೆ ಬರ ಆಮೇಲೆ ಎಷ್ಟೋ ಸಲ ಫ್ಯಾಮಿಲಿಗಳು ಸಂಸಾರ ಸಮೇತ ಊರ್ ಬಿಟ್ಟು ಹೋಗ್ತಿದಾವೆ ಇದಕ್ಕೆ ಈಗ ಕರ್ನಾಟಕ ಸರ್ಕಾರ ಒಂದಷ್ಟು ನೋಟಿಫಿಕೇಶನ್ಗಳನ್ನ ಮಾಡ್ತಿದ್ದಾರೆ ಕಾನೂನ ತರ್ತಾ ಇದ್ದಾರೆ ನಮ್ಮ ಬೆಂಗಳೂರು ಕಮಿಷನರ್ ಅದನ್ನು ದಯಾನಂದ ಅವರನ್ನು ಏನು ನೋಟಿಫಿಕೇಶನ್ ಅನ್ನು ಮಾಡ್ತೀನಿ ಆದಷ್ಟು ಬೇಗ ಗ್ರಾಹಕರ ಸಂರಕ್ಷಣೆಗೆ ಏನೇನು ಕಾನೂನುಗಳನ್ನ ತರಬೇಕು ಆ ಕಾನೂನುಗಳನ್ನ ತರ್ತೀನಿ ಅಂತಂದು ಹೇಳಿದ್ದಾರೆ ಆದಷ್ಟು ಬೇಗ ಬರುತ್ತೆ ಆದ್ರೆ ಈ ಹಿಂದೆನೆ ಆಲ್ರೆಡಿ ಎಲ್ಲ ಕಾನೂನುಗಳು ಸಹ ಗ್ರಾಹಕರ ಪರವಾಗಿ ಇರುವಂತದ್ದು ದಯಮಾಡಿ ನೀವು ತಿಳ್ಕೊಳ್ಬೇಕಾಗ್ತದೆ ಆಮೇಲೆ ಈ ಬ್ಯಾಂಕಿಂಗ್ ಸೆಕ್ಟರ್ಗಳು ಎಷ್ಟು ಮಟ್ಟಿಗೆ ನಿಮ್ಮನ್ನ ರಕ್ತವನ್ನ ಹೀರಿ ಸುಲಿಗೆ ಮಾಡ್ತಿದ್ದಾವೆ ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗೆ ನಿಮ್ಗೆ ಸರ್ವಾಧಿಕಾರವನ್ನು ಯಾರು ರೀ ಆಮೇಲೆ ದಯಮಾಡಿ ಸಾರ್ವಜನಿಕರ ಅರ್ಥ ಮಾಡ್ಕೊಳ್ಬೇಕು ಯಾವ್ದೋ ಒಂದು ಇಲ್ಲೇ ಇರುವಂತದ್ದು ಒಂದು ಇಪ್ಪತ್ತೈದು ಮೂವತ್ ಪೇರಿಗೆ ಅಗ್ರಿಮೆಂಟ್ ಸಿಗ್ನೇಚರ್ ಆಗೋಟಿಕೆ ನಮ್ಮ ಹಕ್ಕುಗಳನ್ನೆಲ್ಲ ಬಿಡ್ಕೊಟ್ಟಿದ್ದೀವಿ ಅಂತಲ್ಲ ಕಾನೂನು ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಇದೆ ಆರ್ಬಿಐ ಆಕ್ಟ್ ಇದೆ ನಮ್ಮಲ್ಲಿ ನಿಮ್ಮ ಗ್ರಾಹಕರಿಗೆ ಯಾವುದೇ ರೀತಿಯಾದಂತ ತೊಂದರೆ ಆದಂತ ಕ್ಷಣದಲ್ಲಿ ಆರ್ಬಿಟ್ರೇಷನ್ ಕೋರ್ಟ್ಗಳಿದೆ ಕಮರ್ಷಿಯಲ್ ಕೋರ್ಟ್ ಇದೆ ನಮ್ಮ ಸಿವಿಲ್ ಕೋರ್ಟ್ ಇದೆ ಏನು ಕಾನೂನುಗಳು ಯಾಕೆ ಪೊಲೀಸ್ ಅಧಿಕಾರಿಗಳು ಯಾಕೆ ವಕೀಲರು ಯಾಕೆ ಆಮೇಲೆ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ವರ್ಗ ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ನೀವು ನಮ್ಮ ಜನಗಳನ್ನೆಲ್ಲ ರಕ್ತವನ್ನು ಸುಲಿಗೆ ಮಾಡಿಬಿಟ್ಟು ರಿಕವರಿ ಮಾಡ್ತಾ ಇದ್ದೀರಲ್ಲ ಏಜೆನ್ಸಿಗಳಿಗೆ ಅಂತ ಕೊಟ್ಬಿಟ್ಟು ನಿಮಗೆ ಈ ಸರ್ವಾಧಿಕರಣ ಧೋರಣೆಯನ್ನು ಮಾಡಿ ಅಂತ ಹೇಳಿದ್ರು ಯಾರು ಆಮೇಲೆ ಜನಸಾಮಾನ್ಯರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಈ ಶ್ರೀಶಕ್ತಿ ಸಂಘಗಳು ಅಂತ ಮಾಡ್ಕೊಂಡಿದ್ದೀರಲ್ಲ ಇದು ಎಷ್ಟು ಮಟ್ಟಕ್ಕೆ ಸರಿ ಆಮೇಲೆ ನಮ್ಮಲ್ಲಿ ಆರ್ ಬಿ ಐ ಏನ್ ಗೊತ್ತಾ ಹೇಳೋದು ಜನಸಾಮಾನ್ಯರ ದಯಮಂಡ್ ಅರ್ಥ ಮಾಡ್ಕೊಳ್ಬೇಕಿದು ಎಲ್ಲ ಪ್ರತಿಯೊಂದು ಬೆಂಗಳೂರಿನಿಂದ ಹಿಡಿದು ಇಡೀ ಭಾರತದಾದ್ಯಂತ ಮೈಕ್ರೋ ಮೈಕ್ರೋಫೈನಾನ್ಸ್ಗಳು ಮಾಡ್ಕೊಂಡಿದೆ ಎಂತ ದಂಧೆ ಅದು ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಏನು ಶ್ರೀ ಶಕ್ತಿ ಸಂಘಗಳಂತೆ ಅದ್ಯಾವುದೋ ಕಿತ್ತೋದು ಸಂಘಗಳಂತೆ ಆಮೇಲೆ ಅದ್ಯಾವುದೋ ಧರ್ಮಸ್ಥಳ ಸಂಘ ಅಂತೆ ಕಾವೇರಿ ಕಲ್ಪತರು ಸಂಘ ಅಂತೆ ಅದೇನು ಎಸ್ ಎಸ್ ಡಿ ಒಂದು ನೂರು ತರ ಬರಿ ನಮ್ಮಲ್ಲಿ ಆರ್ ಬಿ ಐ ರೂಲ್ಸ್ ಏನಂತ ಗೊತ್ತಾ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಆದಾಯ ಆದಾಯಕ್ಕೆ ಗಳಿಕೆಗೆ ಸಂಬಂಧಪಟ್ಟಂತೆ ಅವನ ಆದಾಯಕ್ಕೆ ಜೀವನಕ್ಕೆ ಜೀವನ ಮಾಡ್ಕೊಳ್ಳಬೇಕು ಈಗ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇರ್ತದೆ ಅಂತ ತಿಳ್ಕೊಳ್ಳಿ ಅವನ ಜೀವನೋಪಾಯಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಲೋನ್ ಕೊಡಿ ಅನ್ನೋದು ಇದು ಕಾನೂನು ಇದು ಜೀವನವನ್ನು ಮಾಡ್ಕೊಳ್ಬೇಕು ಈ ಕಡೆ ಸಾಲವನ್ನು ತೀರಿಸಬೇಕು ಇದನ್ನ ಮೀರಿ ಇವತ್ತು ಏನ್ ಮಾಡ್ತಿದ್ದಾರೆ ಗೊತ್ತಾ ಆ ನಮ್ಮ ಹಳ್ಳಿಗಾಡಿನಲ್ಲಿ ನಮ್ಮ ಹಳ್ಳಿಗಾಡಿನಲ್ಲಿ ಏನು ನೀವೆಲ್ಲ ಕಮ್ಮಿ ಅಂದ್ರೆ ಒಂದು ಕೋಟಿ ಒಂದೂವರೆ ಕೋಟಿ ಹೆಣ್ಣು ಮಕ್ಕಳು ಇವತ್ತು ಸಾಲ ತಗೊಂಡಿದ್ರಲ್ಲ ಎಂಡೇರು ಫೈನಾನ್ಸ್ ಒಂದು ನೂರು ಗಳು ಬಂದಿದೆಯಲ್ಲ ಆ ಹೆಣ್ಣು ಮಕ್ಕಳೆಲ್ಲ ಬರೀ ಹಾಲು ಹಾಕಿ ಜೀವನವನ್ನ ಮಾಡ್ತಾ ವ್ಯವಸಾಯವನ್ನ ವ್ಯವಸಾಯವನ್ನು ಅವಲಂಬನೆ ಮಾಡಿ ಜೀವನವನ್ನ ಮಾಡ್ತಿರೋರಿಗೆ ನೀವು ಒಂದೊಂದು ಮೈಕ್ರೋ ಫೈನಾನ್ಸ್ ಐವತ್ತೈವ ಸಾವಿರ ಸಂಬಳ ಕೊಡ್ತಾ ಇದಾರೆ ಅಂದ್ರೆ ಐವತ್ತೈವ ಸಾವಿರ ಲೋನ್ಗಳನ್ನ ಕೊಡ್ತಾ ಅದು ಒಂದು ಹತ್ತು ಮೈಕ್ರೋಫೈನಾ ಐದು ಲಕ್ಷ ಆಯ್ತು ಆಮೇಲೆ ವಾರ ವಾರಕ್ಕೆ ನೀವು ಕಂತನ್ನ ಕಟ್ಟಿ ಅಂತ ಯಾವ ನೋಟಿಫಿಕೇಶನ್ ಹೇಳಿದ್ರೆ ನೀವೇ ಎಲ್ಲ ಒಂದು ಲೈಸೆನ್ಸ್ ಏಕೆ ನಿಮ್ಮಲ್ಲಿ ಬಂಡವಾಳ ಇದೆ ನಿಮ್ಮ ಬಂಡವಾಳ ಸಾರ್ವಜನಿಕರಿಗೆ ಸಂಪರ್ಕ ಮಾಡಿ ಸಾರ್ವಜನಿಕ ಅನುಕೂಲಕರವಾಗ್ಲಿ ನಿಮ್ಮ ದುಡ್ಡನ್ನ ಬಳಕೆ ಮಾಡ್ಕೊಂಡು ವಿತ್ ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ನೀವು ಗಳಿಕೆ ಮಾಡ್ಕೊಂಡು ಜನಗಳಿಗೆ ಒಳ್ಳೇದಾಗ್ಲಿ ಬಿಡಿ ಬಡಿ ಬಿಡಿ ಅಂತಾನೆ ಕಾನೂನು ನಿಮ್ಗೆ ಅಧಿಕಾರ ಕೊಟ್ಬಿಟ್ಟು ಕೂರಿಸಿರುವಂತದ್ದು ಬ್ಯಾಂಕ್ ಬಟ್ ನೀವ್ ಮಾಡ್ತಾ ಇರೋದೇನು ವಾರ ವಾರ ಕಟ್ಟಿಸ್ತೀರಾ ಆ ವಾರದಲ್ಲಿ ಒಂದು ಇ ಎಂ ಐ ಕಟ್ಟಲಿಲ್ಲ ಅಂದ್ರೆ ಆ ವಾರದ ಕಂತಿಗೆ ಬಡ್ಡಿ ಹಾಕ್ತಿರಲ್ಲ ಇದು ಎಷ್ಟು ಮಟ್ಟಿಗೆ ಸರಿ ಆಮೇಲೆ ಆದಾಯವೇ ಬರ್ದರೆ ಇರುವಂತಹ ಹೆಣ್ಣು ಮಕ್ಕಳಿಗೆ ನೀವು ಸಾಲವನ್ನ ಕೊಡಿ ಅಂತ ಯಾವ ಕಾನೂನು ಹೇಳಿದೆ ಯಾರು ಒಂದು ಕಾನೂನ ನಮಗ್ ತೋರಿಸ್ರಿ ಹೆಣ್ಣು ಮಕ್ಕಳಿಗೆ ಅವಳ ಆದಾಯ ಇಲ್ಲ ಪಾಪ ವ್ಯವಸಾಯ ವ್ಯವಸಾಯವನ್ನು ಮಾಡುವಂತದ್ದು ನೀವು ಕ್ರಾಪ್ ಲೋನ್ ಏನಾದ್ರು ಕೊಡ್ತಾ ಇದ್ರ ಅಥವಾ ಬೆಳೆ ಸಾಲ ಏನಾದ್ರು ಕೊಡ್ತಾ ಇದ್ದೀರಾ ಯಾವುದೂ ಇಲ್ಲ ಬರೀ ಬಡ್ಡಿ ದಂದೆ ಬರೀ ಬಡ್ಡಿ ದಂದೆ ವಾರ ವಾರ ಕಟ್ಟಿ ಅಂದ್ರೆ ಹತ್ತು ವಾರ ಇಪ್ಪತ್ತು ವಾರ ಒಂದು ವರ್ಷಕ್ಕೆ ತೀರಿಸಬೇಕು ಅಂದ್ರೆ ಕಾನೂನು ಯಾಕಿರೋದು ಈ ಬ್ಯಾಂಕಿಂಗ್ ಸೆಕ್ಟರ್ ಮತ್ತೆ ಏಜೆನ್ಸಿಗಳನ್ನ ಕಾಲು ಸುಮ್ಮನೆ ಬಿಡಬೇಕಾ ಕಾನೂನು ಈಗ ಕಾನೂನು ಮಾಡ್ತಿದ್ದಾರೆ ನಿಮಗೆಲ್ಲ ಆದಷ್ಟು ಬೇಗ ಒಳ್ಳೊಳ್ಳೆ ಶಿಕ್ಷೆಗಳಾಗ್ತದೆ ಆಮೇಲೆ ಸಮಸ್ಯೆಗಳು ಏನಾಗ್ಬಿಟ್ಟಿದೆ ಗೊತ್ತಾ ಸ್ನೇಹಿತರೆ ಒಂದು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಜನಸಾಮಾನ್ಯರು ಅಂದ್ರೆ ಏನು ಹೆಣ್ಣು ಮಕ್ಕಳಿಗೆ ಅವಳಿಗೆ ಆದಾಯನೇ ಇಲ್ಲ బడ్డీ బడ్డీ సాల కొడతారు పి ఎల్ కట్టు ఐవత్సరాల ఆ సాలకి ఆ ఇట్టు ఐవత్సర బిల్ ఇత పా కట్తాయి ఇంట్రెస్ట్ రేట్ సేర్సోదు ఆమె ఆ ఐవత్సరాల తీర్స కమిటెంట్ ఆగితే ఆ సాలవన్న తీర్సకే ఇన్నొందా స్త్రీ శక్తి సంఘాల సాల అదన్ తీర్సకి ఇన్నొంద సంఘ సాలి ఆమె ఒంకల్ సాలవన్న తీర్సక్ ఆగల అ అంద మే ಒಂದು ಬ್ಯಾಂಕ್ ಒಂದು ಸಲ ಲೋನ್ ಅನ್ನ ಕೊಟ್ಟ ಮೇಲೆ ಅದೇ ವ್ಯಕ್ತಿಯ ಮೇಲೆ ಇಪ್ಪತ್ನಾಲ್ಕು ಸಾಲ ಸಾಲ ಕೊಡೋದು ನಿಮ್ಗೆ ಯಾವನ್ರಿ ಕೊಟ್ಟಿರೋ ಕೊಟ್ಟಿರೋದು ಒಂದು ಸಲ ಸಾಲ ಕಟ್ಟೋದಕ್ಕೆ ಅವ್ಳು ಆಗ್ತಾ ಇಲ್ಲ ಅಲ್ಲಿ ಇಪ್ಪತ್ನಾಕ್ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತೀರಾ ನಿಮ್ಗೆ ಯಾರು ಉಗಿಯೋರ್ ಇಲ್ಲ ನಿಮಗೆ ನಿಮ್ಗೆ ಬ್ಯಾಂಕ್ ಅವ್ರಿಗೆ ಆಮೇಲೆ ಆ ರಿಕವರಿ ಏಜೆನ್ಸಿಗಳಿಗೆ ಈ ರಿಕವರಿ ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡಬೇಕು ಒಡಿರಿ ಬೂಟಲ್ಲಿ ಆ ಲೋಫರ್ ಗಳಿಗೆ ನೀವ್ ಯಾಕೆ ಜನ ನೀವು ಕಂಗೆಡ್ತಾ ಇದ್ದೀರಾ ನೀವ್ ಯಾಕೆ ಹೆದರ್ಕೊಂಡು ಊರ್ ಬಿಟ್ಟು ಹೋಗ್ತಾ ಇದ್ರಿ ಇವತ್ತು ನಾನ್ ನೋಡಿದೀನಿ ಯಾವ್ದೋ ಹಾಸನದಲ್ಲಿ ಒಬ್ರು ಸೂಸೈಡ್ ಮಾಡ್ಕೊಂಡವ್ರು ಯಾರು ಇದು ಯಾರು ನಿಮ್ಗೆ ಹೇಳಿರೋದು ಸೂಸೈಡ್ ಅನ್ನ ಮಾಡ್ಕೊಳ್ಳೋ ಲೆವೆಲ್ಗೆ ನೀವು ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ರ ಸಾಲ ವಸೂಲಿ ಮಾಡೋ ನೆಪದಲ್ಲಿ ಅಂದ್ರೆ ಕಾನೂನಿನ ಭಯನೇ ಇಲ್ವಾ ನಿಮ್ಗಂಗಾದ್ರೆ ಆಮೇಲೆ ಪಾಪ ನಮ್ಮಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಏನಾಗುತ್ತೆ ಒಂದು ಫ್ಯಾಕ್ಟರಿ ಕೆಲಸ ಮಾಡ್ತಾ ಇರ್ತಾರೆ ಒಂದು ಐಟಿ ಪಿ ಟಿ ಕಂಪ್ನಿ ಎಲ್ ಪಿ ಓ ಬಿ ಪಿ ಓಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಆತನಿಗೆ ಬರುವಂತದ್ದು ಐವತ್ತು ಸಾವಿರ ಸಂಬಳ ಅಥವಾ ಒಂದು ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅಂತ ತಿಳ್ಕೊಳ್ಳಿ ಈ ಕ್ರೆಡಿಟ್ ಕಾರ್ಡ್ ದಂಧೆ ಹೇಗಾಗಿದೆ ಗೊತ್ತಾ ಹತ್ತು ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಕೊಡ್ತಿದ್ದಾರೆ ಒಂದೊಂದು ಲಕ್ಷ ಡೆಬಿಟ್ ಮಾಡ್ಕೊಳ್ಳೋದಕ್ಕೆ ಹತ್ತು ಕಡೆ ಕೊಟ್ರೆ ಪಾಪ ಅವ್ರು ಆದಾಗ ಏನ್ರಿ ಮಾಡಬೇಕು ಜನಗಳಿಗೆ ಎಲ್ಲ ಕಾನೂನು ಇರೋದಿಲ್ಲ ಜನಗಳಿಗೆ ಏನ್ ಬೇಕು ಯಾರು ದುಡ್ಡು ಕೊಡ್ತಾರಲ್ಲ ಬಳಸ್ಕೊಬಿಡ್ತಾರೆ ಬಿಡ್ತಾರೆ ನೀವು ಬ್ಯಾಂಕ್ ನಲ್ಲಿ ಸಾಲ ಕೊಡುವ ನೆಪದಲ್ಲಿ ಜನಗಳನ್ನ ಸಾಯಿಸುವಂತ ಯಾವ ಕಾನೂನು ಹೇಳಿದೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಏನಾದ್ರು ಹೇಳಿದ್ಯಾ ಅಥವಾ ಮನೆ ಹತ್ರನೇ ನಿಂತು ಗಲಾಟೆ ಮಾಡಿ ಅವ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ತಳ್ಳಿ ಅವರ ಮಾನ ಮರ್ಯಾದೆ ಮನೆ ಮುಂದೆ ನಿಂತ್ಕೊಂಡು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ದುಡ್ಡು ಹಾಕಿ ತಗೊಳ್ತೀರಾ ಅಂತ ಈ ಮಾತುಗಳನ್ನೆಲ್ಲ ಪ್ರಯೋಗ ಮಾಡಿ ನಾಲ್ಕರಿಂದ ಎಂಟು ಜನ ಹೋಗ್ಬಿಟ್ಟು ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡಿ ರಿಕವರಿ ಮಾಡಿ ಅಂತ ಯಾವ ಕಾನೂನಿ ಹೇಳಿದೆ ನಿಮಗೆ ಆಮೇಲೆ ಜನಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು ಯಾವ ಕಾನೂನು ಹೇಳಿದೆ ಕಾನೂನು ಇದೆಯಾ ಇದಕ್ಕೆ ಆಮೇಲೆ ಕಾನೂನು ಹೇಗಿದೆ ಗೊತ್ತಾ ಸ್ನೇಹಿತರೆ ನೀವು ಈ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಸಾಲವನ್ನು ತಗೊಳ್ಳಿ ಮಿನಿಮಮ್ ಒನ್ ಏಯ್ಟಿ ಡೇಸ್ ನೂರ ಎಂಬತ್ತು ದಿನ ಅಂದ್ರೆ ಒಂದು ಆರು ತಿಂಗಳ ಕಾಲ ನೀವು ಕಟ್ಟದೇ ಇಲ್ಲ ಅಂತ ತಿಳ್ಕೊಳ್ಳಿ ಆರು ತಿಂಗಳ ಆದ್ಮೇಲೆ ಜನರಲ್ ಆಗಿ ಒಂದು ಬ್ಯಾಂಕ್ ಕಡೆಯಿಂದ ಅಡ್ವೊಕೇಟ್ಸ್ ಇರ್ತಾರೆ ಅಂದ್ರೆ ಬ್ಯಾಂಕ್ ಅನ್ನ ಕಾನೂನು ಬದ್ಧವಾಗಿ ನಡೆಸೋದಕ್ಕೆ ಪ್ಯಾನಲ್ ಅಡ್ವೊಕೇಟ್ಸ್ ಅಂತ ಇರ್ತಾರೆ ಬ್ಯಾಂಕಿಂಗ್ ಅಲ್ಲಿ ಅವರ ಅಲಾಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಅಡ್ವೊಕೇಟ್ಸ್ ಇರ್ತಾರೆ ಅಡ್ವೊಕೇಟ್ಸ್ ಮಾತುಗಳನ್ನಾರು ನೀವು ಕೇಳ್ತಾ ಇದ್ದೀರಾ ಕಾನೂನ ಪರಿಪಾಲನೆ ಮಾಡ್ತಾ ಇದ್ದೀರಾ ಆ ಅಡ್ವೊಕೇಟ್ಸ್ ಏನ್ ಮಾಡ್ತಾರೆ ಯಾರೇ ಒಂದು ಎನ್ ಪಿ ಆದಂತ ಸಂದರ್ಭದಲ್ಲಿ ಆ ಡಿಫಾಲ್ಟ್ ಕಸ್ಟಮರ್ ಯಾರು ಇರ್ತಾರೆ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ ಒಂದು ಎರಡು ಮೂರು ಸಲ ನೋಟಿಸ್ ಜಾರಿ ಮಾಡ್ತಾರೆ ಆ ನೋಟಿಸ್ಗೂ ಆತ ಕಟ್ಟದೇ ಇಲ್ಲ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಸಂದರ್ಭದಲ್ಲಿ ನಮ್ಮಲ್ಲಿ ಆರ್ಬಿಟ್ರೇಷನ್ ಕೋರ್ಟ್ ಗಳಿದೆ ಕಮರ್ಷಿಯಲ್ ಕೋರ್ಟ್ ಗಳಿದೆ ಆರ್ ಟಿ ಕೋರ್ಟ್ ಗಳಿದೆ ಸಿವಿಲ್ ಕೋರ್ಟ್ ಇದೆ ರಿಕವರಿ ಕಾನೂನು ಬದ್ಧವಾಗಿ ಒಬ್ಬ ವ್ಯಕ್ತಿ ನೀವು ಕೊಟ್ಟ ಮೇಲೆ ಕಾನೂನು ಬದ್ಧವಾಗಿ ರಿಕವರಿ ಮಾಡೋದಕ್ಕೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಹೇಳುವಂತದ್ದು ಆರ್ ಬಿ ಐ ಆಕ್ಟ್ ಹೇಳುವಂಥದ್ದು ನೋಟಿಫಿಕೇಶನ್ ಪ್ರತಿ ಸಲ ಪ್ರತಿ ದಿನ ಪ್ರತಿ ಬರ್ತಾ ರಿಕವರಿಯಿಂದ ಹೇಗ್ ಮಾಡಬೇಕು ಡಿಆರ್ ಮಾಡಬೇಕು ಏಜೆನ್ಸಿಗಳು ಹೇಗ್ ಮಾಡಬೇಕು ಅನ್ನೋದು ಪ್ರತಿ ಸಲ ನೋಟಿಫಿಕೇಶನ್ಗಳನ್ನ ಕೊಡ್ತಾನೆ ಇರ್ತಾರೆ ಆ ಒಂಬತ್ತು ತಿಂಗಳು ನಿಮ್ಗೆ ಆಗಲ್ಲ ಅಂದ್ಮೇಲೆ ಅವರು ಕೇಸ್ ಗಳನ್ನ ಹಾಕೊಳ್ತಾರೆ ಕೇಸ್ ಸುಮ್ಮನೆ ಹಾಕೊಳ್ಳೋದಲ್ಲ ನೀವು ಆ ಕಸ್ಟಮರ್ ಕೋರ್ಟ್ ಫೀಸು ಅವರೇ ಕಟ್ಟಬೇಕು ಲಾಯರ್ ಫೀಸು ಅವರೇ ಕಟ್ಟಬೇಕು ನೋಟಿಸ್ ಫೀಸು ಅವರೇ ಕಟ್ಟಬೇಕು ಎಲ್ಲ ಆ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಅವರೇ ಕಟ್ಟಬೇಕು ಅಂದಮೇಲೆ ನೀವು ಕಾನೂನುಬದ್ಧವಾಗಿ ಬದ್ಧವಾಗಿ ಅವ್ರ ಹತ್ರ ರಿಕವರಿ ಮಾಡಬೇಕಾ ಅಥವಾ ಈ ಕಮಿಷನ್ ಆಸೆಗೆ ಏಜೆನ್ಸಿಗಳು ಕೊಟ್ಟಿ ಆ ಏಜೆನ್ಸಿಯವರಿಗೆ ನಯಾ ಪೈಸದ ವಿದ್ಯೆಗಳು ಇರಲ್ಲ ರೀ ಆಮೇಲೆ ಇಡೀ ಕರ್ನಾಟಕದ ಜನತೆ ಅರ್ಥ ಮಾಡ್ಕೊಳ್ಳಿ ನಾನು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ಅದು ನೀವು ಪ್ರತಿಯೊಬ್ಬರು ಅನುಭವಿಸಿ ಆ ಏಜೆನ್ಸಿಗಳು ಬರ್ತಾರಲ್ಲ ಹಂಡ್ರೆಡ್ ಪರ್ಸೆಂಟ್ ಗುಂಡಾಗಿರಿಗಳಿಗೇನೆ ಅವರು ಏಜೆನ್ಸಿ ಕೊಡುವಂಥದ್ದು ಒಳ್ಳೆ ದೆವ್ವಗಳ ತರ ಇರ್ತಾರೆ ಹಿಂಗೆ ನೀವು ನಾಲ್ಕೈದು ಜನ ಅಕ್ಕಪತ್ತ ನಾಲ್ಕೈದು ಜನ ಸುಖ ಗುದ್ದು ಬಿಟ್ರೆ ಓಡ್ಬಿಡ್ತಾರ ಅವರು ಅವ್ರು ಯಾರೋ ನಾಲ್ಕು ಜನ ರೋಡಿಗಳು ಬರ್ತಾರೆ ಅಂತ ನೀವು ಎದುರ್ಕೊಳ್ತೀರಾ ನೀವು ಊರು ಬಿಟ್ಟು ಹೋಗ್ತಾ ಇದ್ದೀರಾ ಸಾಲ ಏನ್ ಗೊತ್ತೇವ್ರಿ ಸಾಲ ತಗೊಂಡಿರೋರ್ ಮೇಲೆ ಸರ್ಕಾರ ಇರುವಂತದ್ದು ಸಾಲ ತಗೊಂಡಿರೋರ್ ಮೇಲೆ ಬ್ಯಾಂಕ್ಗಳಿರುವಂಥದ್ದು ನೀವೇ ಸಾಲ ತಗೊಂಡಿರಲ್ಲ ಬ್ಯಾಂಕ್ ಎಲ್ರಿ ಇರುತ್ತೆ ಈಗ ಬ್ಯಾಂಕ್ಗಳ ನಷ್ಟ ಅಕಸ್ಮಾತ್ ನಿಮ್ ಕೈಯಲ್ಲಿ ಆಗ್ಲೇ ಇಲ್ಲ ಒಬ್ಬ ಪರ್ಸನಲ್ ಅನ್ಸೆಕ್ಯೂರ್ಡ್ ಲೋನ್ಗಳನ್ನ ತಗೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ ಒಂದು ಲಕ್ಷ ಜನ ತಗೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ ಲಕ್ಷ ಜನ ಸತ್ತೋದು ಅಂತ ತಿಳ್ಕೊಳ್ಳಿ ಅದನ್ನ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಇರುವಂತದ್ದು ಯಾವನು ಹತ್ ಸಾವಿರ ಕೋಟಿ ಇಪ್ಪತ್ ಸಾವಿರ ಕೋಟಿ ತಗೊಂಡೋಗ್ಬಿಟ್ಟ ಅಂದ್ರೆ ಅದರ ನಷ್ಟವನ್ನ ತುಂಬಿಸೋದಕ್ಕೆ ಕೇಂದ್ರ ಸರ್ಕಾರ ಇರುತ್ತೆ ಯಾರೋ ಪಾಪ ಜನಸಾಮಾನ್ಯ ಐವತ್ ಸಾವಿರ ಒಂದು ಲಕ್ಷ ತಗೊಂಡು ಕಟ್ಟಕ್ ಆಗಲ್ಲ ಕಟ್ಟಕ್ ಆಗೋದೇ ಇಲ್ಲ ಡೆತ್ ಆಗಿರ್ತಾರೆ ಏನೋ ಒಂದಾಗಿರುತ್ತೆ ಈ ತರ ಎಲ್ಲಾ ಸುಸಂಬದ್ಧವಾಗಿ ಕಾನೂನುಗಳನ್ನ ರಚನೆ ಮಾಡಿರೋದು ಅಷ್ಟು ಸುಲಭವಾಗಿ ಮಾಡಿಲ್ಲ ಈ ಯಾವಾಗ ಕಟ್ಟದೇ ಆಗಲ್ಲ ಅನ್ನೋದಕ್ಕೆ ಅದು ಅದಕ್ಕೂ ಹೇಗೆ ಮಾಡಬೇಕು ಅಂತ ಕಾನೂನುಗಳಿದೆ ಬ್ಯಾಂಕ್ ಹೇಗ್ತೇ ಲಾಸ್ ಆಗ್ಬಿಡಲ್ಲ ನೀವಿದ್ರೇನೆ ಬ್ಯಾಂಕು ಆಮೇಲೆ ಕಾನೂನನ್ನ ನಾವು ತಿಳ್ಕೊಳ್ಬೇಕಾಗ್ತದೆ ನೀವು ಕಟ್ಟದೇ ಇಲ್ಲ ಅಂತ ತಿಳ್ಕೊಳ್ಳಿ ಅದಕ್ಕೆ ಅದಕ್ಕೆ ಆದಂತ ಕಾನೂನುಗಳಿದೆ ಕಟ್ಟದೇ ಇಲ್ಲ ಅನ್ನೋ ಕಾನೂನು ಏನ್ ಬಿಡಲ್ಲ ಆಮೇಲೆ ಅದನ್ನ ಅದೇನಾಗುತ್ತೆ ಅಂದ್ರೆ ಕೋರ್ಟ್ ಅಲ್ಲಿ ಏನಾಗುತ್ತೆ ನಿಮ್ ಅವಕಾಶ ಮಾಡ್ಕೊಡ್ತಾರೆ ಯಾವುದೇ ಕೋರ್ಟ್ ಅಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಅವರು ಕೇಸ್ ಗಳನ್ನ ಹಾಕೊಳ್ಳಿ ಕೋರ್ಟ್ ಕಾಲಾವಕಾಶ ಕೊಡುತ್ತೆ ಮೂರು ತಿಂಗಳು ಆರು ತಿಂಗಳು ಒಂದು ವರ್ಷ ಎರಡು ವರ್ಷ ಮೂರು ವರ್ಷದ ಗಂಟೆ ಟೈಮ್ ಕೊಟ್ಟಿದೆ ನಿಮ್ಗೆ ಇಷ್ಟಿಟ್ ಕಟ್ಕೊಂಡು ಹೋಗಿ ಆಯ್ತು ಅಂತ ಲೋನ್ಗಳನ್ನ ರೆಗ್ಯುಲೈ ರೆಗ್ಯುಲರೈಸೇಷನ್ ಮಾಡಿಕೊಡುವಂತ ಕೇಸ್ಗಳು ನಮ್ಮಲ್ಲಿ ಲಕ್ಷ ಲಕ್ಷ ಕೇಸ್ಗಳಿದೆ ಗಳಿದೆ ನಿಮ್ಮನ್ನು ನಿಮ್ಮ ಜೈಲ್ಗೆ ಹಾಕಿ ಆಮೇಲೆ ಜನಗಳಿಗೆ ನಾನು ಹೇಳುವಂತದ್ದು ಆಮೇಲೆ ಯಾವುದೋ ಲೋನ್ ಕಟ್ಟಿಲ್ಲ ಅಂತ ಪೊಲೀಸರು ನಿಮ್ಗೆ ಖಡಾಖಂಡಿತವಾಗಿ ಕಾಲ್ ಮಾಡೋದಕ್ಕೆ ಅವಕಾಶ ಕಾನೂನಲ್ಲಿ ಅವಕಾಶನೇ ಇಲ್ಲ ಕಾನೂನಲ್ಲಿ ನೀವು ಲೋನ್ ಕಟ್ಟಿಲ್ಲ ಬಂದು ಲೋನ್ ಕ್ಲಿಯರ್ ಮಾಡಿ ಅಂತ ಪೊಲೀಸರಿಗೆ ಒಂದು ನಯ ಪೈಸದ ಅಧಿಕಾರವನ್ನ ಕೊಟ್ಟಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಇದನ್ನ ಅವ್ಯಾರೋ ಪೊಲೀಸ್ ಪೊಲೀಸರು ಕಾಲ್ ಮಾಡ್ಬಿಡ್ತಾರೆ ಲಾಯರ್ ಕಾಲ್ ಮಾಡ್ಬಿಡ್ತಾರೆ ಏನ್ ಬೇಳ್ತಪ್ಪ ಜನ ಯಾಕೆ ಕೂರ್ ಬಿಟ್ಟು ಹೋಗ್ತಾ ಇದ್ದೀರಾ ನೀವು ಯಾಕೆ ಸೂಸೈಡ್ಗಳು ಗಳು ಮಾಡ್ಕೋತಾ ಇದ್ದೀರಾ ಅದೇನ್ ಐವತ್ ಸಾವಿರ ಒಂದು ಲಕ್ಷ ಸಾಲ ಅದೇನ್ ಆಮೇಲೆ ಕಮರ್ಷಿಯಲ್ ಲೋನು ಬಿಸ್ನೆಸ್ ಲೋನು ಪರ್ಸನಲ್ ಲೋನು ಕ್ರೆಡಿಟ್ ಕಾರ್ಡ್ ಲೋನು ವೆಹಿಕಲ್ ಲೋನು ಹೋಮ್ ಲೋನು ಬರೀ ಸಾಲದಲ್ಲೇ ಜೀವನ ಮಾಡ್ತಾವ್ರಿ ಜನ ಮತ್ತೆ ಸಾಲದ ಜೀವನ ಮಾಡೋರಿಗೆ ಬ್ಯಾಂಕಿಂಗ್ ಸೆಕ್ಟರ್ ಅವ್ರಿಗೆ ಜೀವನವನ್ನ ಕಲ್ಪಿಸ್ಕೊಡೋದಕ್ ಅವಕಾಶ ಮಾಡಿಕೊಡ್ಬೇಕೆ ಹೊರತು ಜೀವನವನ್ನ ಸರ್ವನಾಶ ಮಾಡಿ ರಿಕವರಿ ಮಾಡೋದಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಕೆಲಸ ಎಲ್ಲೂ ಅಲ್ಲ ನಿಮ್ ದುಡ್ಡು ಕೇಸ್ ಹಾಕೊಳ್ತೀರಾ ಕಾನೂನು ಬಂದ್ವಾ ವಾಪಸ್ತಾರೆ ಇಲ್ಲಾರ ಕಷ್ಟ ತಗೊಳ್ಳಿ ಅವ್ರಿಗೆ ಜೀವನ ಮಾಡೋದಕ್ಕೆ ಕಟ್ಟೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ವಾ ಇಲ್ಲದೆ ಇರೋ ಕಾನೂನುಗಳೆಲ್ಲ ಯಾಕೆ ಮಾಡ್ತಾ ಇದ್ದೀರಾ ನೀವು ಆಮೇಲೆ ಶ್ರೀ ಶಕ್ತಿ ಸಂಘಗಳಿಗೆ ಆದಾಯವೇ ಇಲ್ಲದೆ ಇರೋ ಹೆಣ್ಣು ಮಕ್ಕಳಿಗೆ ಸಾಲ ಕೊಡೋದನ್ನ ನಿಲ್ಸಿ ಬ್ಯಾಂಕಿಂಗ್ ಸೆಕ್ಟರ್ ಅವರು ಆದಾಯ ಬರಲ್ಲ ಅಂದ್ಮೇಲೆ ಇಲ್ಲೇ ಇನ್ನೇನೇನ್ ಮಾಡ್ತಾರ ಅವರು ಮನೆ ಹತ್ರ ಹೋಗೋದು ಗಲಾಟೆ ಮಾಡೋದು ರೋಡಿಸ್ ಮಾಡೋದು ಗುಂಡಗಿರಿ ಮಾಡೋದು ಹೋಗ್ಬಿಟ್ಟು ಬಾಯಿಕ್ ಬಂದ ಅಲ್ಲ ರೀ ಸಾಲ ಕೊಟ್ಟವರು ನೇರ ಗ್ರಾಹಕ ಮತ್ತು ಬ್ಯಾಂಕಿಂಗ್ ನೇರವಾದ ಹೊಣೆಗಾರಿಕೆ ಮಧ್ಯದ ನಿಮ್ದು ಯಾರಿದ್ ಏಜೆನ್ಸಿ ಯಾರು ಇದು ಕಾನೂನಲ್ಲಿ ಏನಾರು ಏಜೆನ್ಸಿಗಳಿಗೆ ಎಕ್ಸ್ಟ್ರಾ ಏನಾದ್ರು ಇದ್ಕೊಟ್ಬಿಟ್ಟಿದಾರ ಗ್ರಾಹಕ ಮತ್ತು ಮಾಲೀಕನ ನೇರ ಸಂಬಂಧ ಓದಿದಾರೆ ಕಾನೂನು ಗೊತ್ತಾ ನಿಮ್ಗೆ ಕನ್ಸೂಮರ್ ಆಕ್ಟ್ ಗೊತ್ತಾ ನಿಮ್ಗೆ ನೀವು ಏನು ಗೊತ್ತಿಲ್ಲ ಅಂದಮೇಲೆ ದಯಮಾಡಿ ಜನಗಳಿಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಆಮೇಲೆ ದಯಮಾಡಿ ಯಾರೂ ಸಹ ಸಾಲ ತಗೊಂಡಿರೋ ತಲೆ ಕೆರ್ಸ್ಕೊಳಕ್ ಹೋಗ್ಬೇಡಿ ದೈವ ಫೇಸ್ ಮಾಡಿ ಜಗತ್ತಲ್ಲಿ ಯಾರೀ ಸಾಲ ಮಾಡಿಲ್ಲ ಪ್ರತಿಯೊಬ್ರು ಸಾಲಗಾರ ಕಣ್ರಿ ನಿಮ್ಮ ಲೆವೆಲ್ಗೆ ನೀವ್ ಐವತ್ತು ಸಾವಿರ ಒಂದ್ ಲಕ್ಷ ಸಾಲ ಮಾಡಿರ್ತೀರಾ ಇರೋರು ಒಂದ್ ಕೋಟಿ ಎರಡು ಕೋಟಿ ಮಾಡ್ತಾರೆ ಐನೂರು ಕೋಟಿ ಸಾವಿರ ಕೋಟಿ ಸಾಲ ಮಾಡ್ತಾರೆ ಐವತ್ತು ಸಾವಿರ ಕೋಟಿ ಒಂದ್ ಲಕ್ಷ ಕೋಟಿ ಸಾಲ ಮಾಡಿರೋರು ಇದ್ದಾರೆ ಈಗೆಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಗಳನ್ನ ಕಟ್ಟಾರಲ್ಲ ದಮ ಅರ್ಥ ಮಾಡ್ಕೊಡಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕಟ್ತಾರಲ್ಲ ಸಾವಿರ ಕೋಟಿ ಒಂದೂವರೆ ಸಾವಿರ ಕೋಟಿ ಲೋನ್ ಸೇರ್ತಾರೆ ಈಗ ನೀವು ಒಂದ್ ತಳ್ಳಗಡಿನಲ್ಲಿ ವ್ಯಾಪಾರ ಮಾಡ್ತೀರ ಅಂದ್ರೆ ಐವತ್ತು ಸಾವಿರ ಸಾಲ ಮಾಡಿರ್ತೀರಾ ಇಲ್ಲ ಯಾವ ಒಂದು ಯಾರೋ ಒಂದು ಇಂಡಸ್ಟ್ರಿ ನೋ ಫ್ಯಾಕ್ಟ್ರಿ ನೋವು ಗಾರ್ಮೆಂಟ್ಸ್ ಅಲ್ಲ ಕೆಲ್ಸಕ್ಕೆ ಹೋಗ್ತೀರಾ ಅಂದ್ರೆ ಐವತ್ ಸಾವಿರ ಒಂದ್ ಲಕ್ಷ ಸಾಲ ಮಾಡಿರ್ತೀರ ಯಾವುದೋ ಒಂದ್ ಸ್ವಲ್ಪ ಮ್ಯಾನೇಜರ್ ಅದು ಇದು ಕೋಚಿಂಗ್ ಅಲ್ಲಿ ಐದು ಲಕ್ಷ ಹತ್ತು ಲಕ್ಷ ಸಾಲ ಅಂದ್ರೆ ಪ್ರತಿಯೊಬ್ಬರು ಸಹ ಸಾಲವನ್ನೇ ಮಾಡಿ ಜೀವನ ಮಾಡ್ಕೋಬೇಕು ಸಾಲ ಒಬ್ಬ ವ್ಯಕ್ತಿಗೆ ಅವಶ್ಯಕವಾದ ಅಂಶ ಬಟ್ ಆದ್ರೆ ಅದನ್ನ ನಾವು ಯಾವ ರೀತಿ ತಗೊಳ್ಬೇಕು ನಮ್ಮ ಆದಾಯ ಎಷ್ಟಿದೆ ನಮ್ಮ ವೆಚ್ಚ ಎಷ್ಟಿದೆ ಆಮೇಲೆ ಅವ್ನ ಯಾವ ಕೆಲಸನೇ ಮಾಡಲ್ಲ ಕಾರ್ ತಗೊಳ್ಳೋದು ಅವನ್ ಯಾವ ಇಲ್ಲ ಲೋನ್ ಆಕ್ಸ್ಪೋರ್ಟ್ ಮಾಡಿ ತಗೊಬಿಡುದು ಲೋನ್ ಆಕ್ಸ್ಪೋರ್ಟ್ ಸಹ ತಗೊಳ್ಳೋದು ಅಂತವ್ರಿಗೆ ನಿಮಗೆ ನಿಮ್ಗೆ ಬಂದು ಬಂದು ರಿಕವರಿ ಮಾಡಿದ್ರೆ ಇನ್ನೇನ್ ಅವರು ಆಮೇಲೆ ನಮ್ಮ ಆದಾಯಕ್ಕೆ ತಕ್ಕಂತೆ ನಮ್ಮ ಇರಬೇಕು ಆದಾಯಕ್ಕೆ ತಕ್ಕಂತೆ ನಮ್ಮ ಪ್ಲಾನಿಂಗ್ ಇರಬೇಕು ಅವ್ರು ಯಾರೋ ಏಜೆನ್ಸಿಗಳು ಬಂದು ಮನೆ ಮುಂದೆ ಗಲಾಟೆ ನೀವು ಯಾವಾಗ ಅವಕಾಶ ಮಾಡ್ಕೊಡ್ತೀರಾ ಆಮೇಲೆ ನಮ್ಮ ಜನಗಳು ಬುದ್ಧಿ ಕಲ್ತ್ಕೋಬೇಕು ಆಮೇಲೆ ಏನು ಜೀವನ ಬೆಳಗ್ಗೆ ಅದ್ರ ಸಾಲ ಗಾಡಿ ಸಾಲ ಕಾರ್ ಸಾಲ ಲೋನ್ ಸಾಲ ಅದೇ ಮೊಬೈಲ್ ಏ ಕೆಲ್ಸಾನೇ ಇದ್ರಿ ಕೆಲ್ಸಾನೇ ಇಲ್ಲ ಬತಾರದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಒಂದೂವರೆ ಲಕ್ಷ ಕೊಟ್ಟು ಐಫೋನೇ ತಗೋಬೇಕಂತೆ ಅದೇ ಎರಡುವರೆ ಲಕ್ಷ ಮೂರು ಲಕ್ಷ ಕೊಟ್ಟು ಬುಲೆಟೇ ತಗೋಬೇಕಂತೆ ಬೇಕಿದು ಆಮೇಲೆ ನಮ್ಮಲ್ಲಿ ನಮ್ಗೆ ಎಷ್ಟಿದೆ ಆದ್ರೆ ದೊಡ್ಡವ್ರು ಹೇಳಿದ್ರು ಹಾಸಿಗೆ ಇದ್ದಷ್ಟು ಚಾಚು ಅಂತ ಅದನ್ನು ನೋಡ್ಕೊಂಡು ನಾವು ಜೀವನ ಮಾಡ್ಬೇಕಾಗ್ತದೆ ಆಮೇಲೆ ಸಾಲ ತಗೊಂಡಿರೋರು ಏನ್ ತಲೆ ಕೆಡ್ಸ್ಕೊಬೇಡಿ ನಿಮ್ಮನ್ನ ಸಂರಕ್ಷಣೆ ಮಾಡೋದಕ್ಕೆ ನ್ಯಾಯಾಲಯಗಳಿರುವಂಥದ್ದು ಸಾಲಗಾರರನ್ನ ಸಂರಕ್ಷಣೆ ಮಾಡೋದಕ್ಕೆ ಕೋರ್ಟು ನ್ಯಾಯಾಲಯ ಪೊಲೀಸರು ಎಲ್ಲ ಇರುವಂಥದ್ದು ಇಷ್ಟೆಲ್ಲಾ ಕಾನೂನಿನ ಅಂಶಗಳನ್ನ ತಿಳ್ಕೊಂಡು ಜೀವನ ಮಾಡ್ಬೇಕು ನೀವ್ ಯಾರು ಎದುರೋಬೇಕಾಗಿಲ್ಲ ಕೋಡಾನೇ ಇಲ್ಲ ಅದೇನ್ ಮಾಡ್ಕತೆ ಮಾಡ್ಕೋರ ಅವ್ರು ಕೊಡ್ಕೊಯ್ತಾರೆ ಕೋರ್ಟ್ ಜಡ್ ಮುಂದೆ ಒಂದ್ಸೂರು ಅವಕಾಶ ಮಾಡ್ಕೊಡಿ ಅಂದ್ರೆ ಅವಕಾಶ ಮಾಡ್ಕೊಡ್ತಾರೆ ಯಾವ ನ್ಯಾಯಾಲಯ ತಾನೇ ನಿಮ್ಗೆ ಇವತ್ತೇ ಇವತ್ತು ಕಟ್ಟಬೇಕು ಇಲ್ಲಿರೋ ಜೈಲ್ಗೆ ಹಾಕ್ಬಿಡ್ತೀನಿ ಅಂದ್ರೆ ಯಾವ್ದಾನ ಒಂದು ಕೋರ್ಟ್ ಹೇಳುತ್ತೇನೆ ರೀ ಆತರ ಅದಕ್ಕೆ ಆದಂತ ಪ್ರೊಸೀಡಿಂಗ್ಸ್ ಇದೆ ಟ್ರಯಲ್ ಇದೆ ಅದನ್ನ ಮಾಡುವಂತ ತಕ್ಷಣ ಎಷ್ಟಾಗುತ್ತೆ ಅಷ್ಟು ಕಟ್ತಾರೆ ಕೋರ್ಟ್ ಅವಕಾಶ ಮಾಡಿಕೊಡುತ್ತೆ ನಿಮ್ಗೆ ಯಾವ ನ್ಯಾಯಾಧೀಶ ಸಹ ಇವತ್ತು ಇವತ್ತಿಂಗಂತ ಇವತ್ತು ಕಟ್ಲಿ ನಾನು ಜೈಲ್ಗೆ ಹಾಕ್ತೀನಿ ಅಂತ ಯಾವ ಬಿಸ್ನೆಸ್ ಲೋನು ಕಮರ್ಷಿಯಲ್ ಲೋನು ಪರ್ಸನಲ್ ಲೋನ್ ಗಳನ್ನು ಹೇಳೋದಿಲ್ಲ ಅದಕ್ಕೆ ಟ್ರಯಲ್ ಇರುತ್ತೆ ಒಂದು ಟೈಮ್ ತಗೊಂಡ್ ಕಟ್ಟದ್ರಾಯ್ತು ನೀವ ಆಟ ಅದು ಕಾನೂನೇ ಗೊತ್ತಿಲ್ಲ ನೀವು ಊರ್ ಬಿಟ್ಟು ಹೋಗುವಂಥದ್ದು ನೇನ್ ಹಾಕೊಳ್ಳುವಂಥದ್ದು ದಯಮಾಡಿ ಮಾಡಬೇಡಿ ಸ್ನೇಹಿತರೆ ಆಮೇಲೆ ಈ ವಿಡಿಯೋವನ್ನ ನೀವು ತಿಳ್ಕೊಳ್ಳಿ ಅವರು ತಿಳ್ಕೊಳ್ಳಿ ತಲೆ ಇವತ್ತಿಂದ ಕಟ್ಸ್ಕೋಡಿ ಜಾಸ್ತಿ ಪ್ರಾಬ್ಲಮ್ ಮಾಡಿದ್ರು ಸ್ಟೇಷನ್ ಕೊಡಿ ಕಾನೂನು ಏನಿದೆ ರಿಕವರಿ ಮಾಡ್ಕೊಳ್ಳಿ ಅವರು ಮನೆ ಹತ್ರ ಬರೋದು ಗಲಾಟೆ ಮಾಡೋದು ಮತ್ತೊಂದು ಹಾಕಬಾರದು ಆಮೇಲೆ ನೀವು ತಲೆ ಕೆಸಬಾರದು ಬಂದ್ರೆ ವಾಳು ಹೊರ್ಸರಿ ಕಾನೂನು ಇರ್ಬೇಕು ಅದ್ರಲ್ಲಿ ಬಂದ ಏಕಾಏಕಿ ಮಾತ್ರ ಒಂದು ವಿಡಿಯೋ ಮಾಡ್ಕೊಂಡು ತಗೊಂಡೋಗಿ ಕೊಡ್ರೆ ಕೇಸ್ ಆಗ್ತದೆ ಫೈನಲ್ ಫೋರ್ ಫೈನಲ್ ಸಿಕ್ಸ್ ಕೇಸ್ ಗಳು ಆಮೇಲೆ ಅವೆಲ್ಲ ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ ಹಾಗಾಗಿ ದಯಮಾಡಿ ಸಾಲ ತಗೊಂಡಿರೋನ್ ತಲೆ ಕೆಡ್ಸ್ಕೊಬೇಡಿ ಧೈರ್ಯವಾಗಿ ಜೀವನ ಮಾಡಿ ಸಾಲ ಇಲ್ಲ ಪ್ರತಿ ಸಲ ಪ್ರತಿಯೊಬ್ರು ತಗೊಳ್ತಾರೆ ಇವಾಗ ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ ಇವಾಗ ಚೆನ್ನಾಗಿಲ್ಲೇ ಇರೋ ನಾಳೆ ತುಂಬಾ ಚೆನ್ನಾಗಿ ದುಡ್ಡು ಮಾಡಿದಾರ ಅಂತ ಉದಾಹರಣೆಗಳು ನಮ್ಮ ಸಮಾಜದಲ್ಲಿ ಬೇಜಾರಿದೆ ಹಾಗಾಗಿ ಯಾರು ಈ ಸಾಲ ತಲೆ ಕೆಡ್ಸ್ಕೊಳ್ಬೇಡಿ ಆರಾಮ ಜೀವನ ಮಾಡಿ ನಿಮ್ಮನ್ನ ಸಂರಕ್ಷಣೆ ಮಾಡೋದಕ್ಕೆ ಕಾನೂನು ಇದೆ ಕಾನೂನಿನ ಮೂಲಕ ನೀವ್ ಏನ್ ಮಾಡ್ಬೇಕು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಯು